ಹಾಯ್ ಹಾಯ್ ನನ್ನೆಲ್ಲ ಫಾಲೋವರ್ಸ್ಗೆ ನನ್ನ ಕಡೆಯಿಂದ big hi. Bigg Boss Kannada season twelve ನ ಒಂದು ಬಿಗ್ ಅಪ್ಡೇಟ್ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ ಇನ್ನೇನು ತ್ರೀ ಮಂತ್ ಆಯ್ತಾ, ಹಂಡ್ರೆಡ್ ಡೇಸ್ ಅಲ್ಲಿ ನಿನ್ನ ಬಿಗ್ ಬಾಸ್ ಸ್ಟಾರ್ಟ್ ಆಗುತ್ತೆ. ನಿಮ್ಮೆಲ್ಲರಿಗೂ ಗೊತ್ತಿರೋ ವಿಷಯನೇ. ಈ ಸರಿ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ ಬಂದು ಸೆಪ್ಟೆಂಬರ್ ಅಲ್ಲಿ ಸ್ಟಾರ್ಟ್ ಆಗ್ತಾ ಇಲ್ಲ, ಆಗಸ್ಟ್ ಅಲ್ಲಿ ಸ್ಟಾರ್ಟ್ ಆಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ ಬಗ್ಗೆ ನಿಮ್ಗೊಂದು ಬಿಗ್ ಅಪ್ಡೇಟ್ ತಂದಿದ್ದೀನಿ ಅಂತಾನೆ ಹೇಳ್ಬೋದು. ಮೇಡಮ್, ಬಿಗ್ ಬಾಸ್ ಟ್ವೆಲ್ಗೆ ಕಂಟೆಸ್ಟೆಂಟ್ ಯಾರು ಮೇಡಮ್, ಯಾರು ಬರ್ತಾರೆ ಮೇಡಮ್ ಅಂತ ತುಂಬಾ ಕೇಳ್ತಾ ಇದ್ದೆ ಅಲ್ವಾ? ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ ಏನಿದೆ ನಿಜವಾಗ್ಲೂ ಕೂಡ ಎಂಟರ್ಟೈನ್ಮೆಂಟ್ ಜೊತೆಗೆ ನಿಮಗೆ ಡಬಲ್ ಧಮಾಕ ಅಂತಾನೆ ಹೇಳ್ಬೋದು. ಡಬಲ್ ಧಮಾಕ ಅಂದ್ರೆ ನೀವು ಇಷ್ಟಪಡುವಂತಹ ಕಂಟೆಸ್ಟೆಂಟ್ಗಳು ಬಿಗ್ ಬಾಸ್ ಮನೆಗೆ ಹೋಗ್ತಾ ಇದ್ದಾರೆ. ಓಕೆ, ಒಬ್ಬೊಬ್ಬರ ಹೆಸರುಗಳನ್ನ ನಾನು ಹೇಳಕ್ ಸ್ಟಾರ್ಟ್ ಮಾಡ್ತೀನಿ, ನಿಮಗೆ ಅನ್ಸುತ್ತೆ ಹೌದಲ್ವಾ, ಓಕೆ ಅಕ್ಕ ನೀವ್ ಹೇಳೋದ್ ಕರೆಕ್ಟು, ಇವರೆಲ್ಲ ಬಿಗ್ ಬಾಸ್ ಮನೆಗೆ ಬಂದ್ರೆ ಚಿಂದಿ ಚಿತ್ರಾನ್ನ ಬೋಂದಿ ಮೊಸರನ್ನ ಅನ್ನೋದು ನೀವೇ ಹೇಳ್ತೀರಾ. ಯಾಕೆ ಅಂದ್ರೆ ಇವರೆಲ್ಲರೂ ಕೂಡ ಯಾವಾಗಲೂ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿರ್ತಾರೆ, ಮತ್ತೆ ಇವ್ರನ್ನ ನೋಡುವಂತವರ ಸಂಖ್ಯೆ ಕೂಡ ಲಕ್ಷಾಂತರ ಇದೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಈ ಸರಿ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ ಬಂದ್ಬಿಟ್ಟು ಸ್ನೇಹಿತರೆ, ಇಲ್ಲಿ ನೋಡಿ ಕಾಮಿಡಿಯನ್ಸ್ ಇರ್ತಾರೆ, ಆಯ್ತಾ, ಡ್ಯಾನ್ಸ್ ಕೊರಿಯೋಗ್ರಾಫರ್ ಇರ್ತಾರೆ, ಸಿಂಗರ್ ಇರ್ತಾರೆ, ಸೀರಿಯಲ್ ಆಕ್ಟರ್ಸ್ ಇರ್ತಾರೆ, ಅದೇ ರೀತಿ ಮೂವಿ ಆಕ್ಟರ್ಸ್ ಇರ್ತಾರೆ, ಮೂವಿ ಹೀರೋಯಿನ್ ಇರ್ತಾರೆ, ಮೂವಿ ಹೀರೋ ಇರ್ತಾರೆ. ಅಂದ್ರೆ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ ಅಲ್ಲಿ ಬರುವ ಹದಿನೇಳು ಕಂಟೆಸ್ಟೆಂಟ್ಗಳು ಕೂಡ ತುಂಬಾ ಯುನಿಕ್ ಆಗಿರುವಂತಹ ಕಂಟೆಸ್ಟೆಂಟ್ಗಳು. ಎಲ್ಲ ಒಂದು ಅಂದ್ರೆ ಸಿನಿಮಾ, ಸೀರಿಯಲ್, ಕಾಮಿಡಿ, ಆಯ್ತಾ, ಸಿಂಗಿಂಗ್, ಡ್ಯಾನ್ಸಿಂಗ್ ಎಲ್ಲ ತರದ ಕಂಟೆಸ್ಟೆಂಟ್ಗಳನ್ನು ಕೂಡ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೆ ಕರ್ಕೊಂಡು ಬರ್ತಿದ್ದಾರೆ. ಇದಂತೂ ಕೂಡ ನನಗೆ ತುಂಬಾನೇ ಖುಷಿ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಓಕೆ, ಒಂದೊಂದೇ ಕಂಟೆಸ್ಟೆಂಟ್ಗಳನ್ನ ನಾನು ಹೇಳ್ತಾ ಹೋಗ್ತೀನಿ, ನಿಮ್ಮೆಲ್ಲರಿಗೂ ಗೊತ್ತು ಆಯ್ತಾ. ಹೆಸರಾಂತ ನಿರ್ದೇಶಕ ಅಂದ್ರೆ ಕಲಾ ಸಾಮ್ರಾಟ್ ಅಂತಾನೆ ಹೆಸರು ತಗೊಂಡಿರುವಂತಹ ನಮ್ಮ ಎಸ್ ನಾರಾಯಣ್ ಅವರ ಮಗ ಆಯ್ತಾ ಪಂಕಜ್ ಅವರು. ಪಂಕಜ್ ಅವ್ರು ಯಾರಿಗೆ ಗೊತ್ತಿಲ್ಲ ಹೇಳಿ? ಯಾಕೆಂದ್ರೆ ಪಂಕಜ್ ಅವರು ಕೂಡ ಒಂದ್ ಎರಡು ಮೂರು ಮೂವಿನ ಮಾಡಿದ್ರು, ಗೊತ್ತಿಲ್ಲ ಕೆಲವೊಂದು ಕಾರಣಗಳಿಂದ ಆ ಯಾವ ಮೂವಿಯು ಕೂಡ ನಮ್ಮ ಪಂಕಜ್ ಅವ್ರ ಮೂವಿ ಹಿಟ್ಟಾಗ್ಲಿಲ್ಲ. ಫಸ್ಟ್ ಮಾಡಿದಂತಹ ಏನು ಚೆಲುವಿನ ಚೆಲುವಿನ ಚಿತ್ತಾರ ಅಂತನ ಏನೋ ಒಂದು, ಅಲ್ಲ ಅದಲ್ಲ, ಇನ್ನೊಂದು ಮೂವಿ ಮಾಡಿದ್ರು ನಮ್ಮ ಅಮೂಲ್ಯ ಅವರೊಟ್ಟಿಗೆ ಒಂದು ಮೂವಿ ಮಾಡಿದ್ರು, ಅದು ಕೂಡ ಏನಂತ ಯಶಸ್ಸು ತಗೊಳ್ಳಿಲ್ಲ. ಅದಲ್ಲದೆ ಇನ್ನೂ ಒಂದು ಮೂವಿ ಮಾಡಿದ್ರು, ಅದು ಯಾಕೋ ಅಂತ ಏನು ಯಶಸ್ಸು ಕಾಣಲಿಲ್ಲ. ಹೀಗಾಗಿ ನಮ್ಮ ಪಂಕಜ್ ಅವರು ಈಗ ಸದ್ಯಕ್ಕೆ ಯಾವುದೇ ಮೂವಿ ಮಾಡಿಲ್ಲ. ಅಂದ್ರೆ ನಮ್ಮ ಎಸ್ ನಾರಾಯಣ್ ಅವರ ಮಗ ಪಂಕಜ್ ಅವರು ಸದ್ಯಕ್ಕೆ ಯಾವುದೇ ಮೂವಿಯಲ್ಲೂ ಕೂಡ ಅವ್ರು ಆ್ಯಕ್ಟ್ ಮಾಡ್ತಾ ಇಲ್ಲ. ಸದ್ಯದಲ್ಲಿ ಮ್ಯಾರೇಜ್ ಕೂಡ ಆಯಿತು ಅವ್ರದ್ದು. ಈಗ ಅವರು ಮತ್ತೆ ಕಮ್ಬ್ಯಾಕ್ ಮಾಡೋಕ್ಕೋಸ್ಕರವಾಗಿ ರೆಡಿ ಆಗಿದ್ದಾರೆ ನಮ್ಮ ಪಂಕಜ್ ಅವರು. ಅದು ಯಾವ್ದ್ರ ಮುಖಾಂತರ ಕಮ್ಬ್ಯಾಕ್ ಮಾಡ್ತಿದ್ದಾರೆ ಅಂದ್ರೆ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ಗೆ ಬರುವುದರ ಮುಖಾಂತರವಾಗಿ ಕಮ್ಬ್ಯಾಕ್ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಬಿಗ್ ಬಾಸ್ ಅನ್ನೋ ಒಂದು ಬಿಗ್ ಪ್ಲಾಟ್ಫಾರ್ಮ್. ಯಾಕೆಂದ್ರೆ ಪಂಕಜ್ ಅವರು ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ಗೆ ಸಾರಿ ಬಿಗ್ ಬಾಸ್ ಟ್ವೆಲ್ಗೆ ಬರೋದ್ರಿಂದ ನಿಜವಾಗ್ಲೂ ಕೂಡ ಅವ್ರನ್ನ ಆಯ್ತಾ ಪ್ರೀತಿಸುವಂತಹ ಫ್ಯಾನ್ಸ್ ಕೂಡ ಹೆಚ್ಚಾಗ್ತಾರೆ, ಅವರಿಗೆ ಒಳ್ಳೊಳ್ಳೆ ಆಪರ್ಚುನಿಟಿಗಳು ಸಿಗ್ತವೆ ಅನ್ನೋದಕ್ಕೋಸ್ಕರವಾಗಿ ನಮ್ಮ ಪಂಕಜ್ ಅವರು ಅಂದ್ರೆ ಎಸ್ ನಾರಾಯಣ್ ಅವರ ಮಗ ಆದಂತಹ ನಮ್ಮ ಪಂಕಜ್ ಅವರು ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೆ ಕಂಟೆಸ್ಟೆಂಟ್ ಆಗಿ ಬರ್ತಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಓಕೆ, ನೆಕ್ಸ್ಟು ಆಯ್ತಾ, ನಿಮ್ಮೆಲ್ಲರಿಗೂ ಗೊತ್ತು ಸಂಜಿತ್ ಹೆಗ್ಡೆ ಆಯ್ತಾ, ಅವ್ರು ಎಂಥ ಸಿಂಗರ್ ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತು ಆಯ್ತಾ, ಸೂಪರ್ ಡೂಪರ್ ಸಿಂಗರ್ ಆಯ್ತಾ. ಸಂಜಿತ್ ಹೆಗ್ಡೆ ಅಂದರೆ ಬರೀ ಕನ್ನಡಕ್ಕೆ ಸೀಮಿತವಲ್ಲ, ಕನ್ನಡ, ತೆಲುಗು, ತಮಿಳು, ಮಲಯಾಳಿ, ಹಿಂದಿ ಹಾಗೆ ಅಂದರೆ ಸುಮಾರು ನಾಲ್ಕೈದು ಭಾಷೆಗಳಲ್ಲಿ ಬ್ಯುಸಿಯಾಗಿರುವಂತಹ ಏಕೈಕ ಸಿಂಗರ್ ಅಂದರೆ ಅದು ನಮ್ಮ ಸಂಜಿತ್ ಹೆಗ್ಡೆ ಅಂತಲೇ ಹೇಳ್ಬೋದು. ಸಂಜಿತ್ ಹೆಗ್ಡೆ ಅವರು ಕೂಡ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೆ ಬರ್ತಿದ್ದಾರೆ ಅನ್ನೋ ಮಾಹಿತಿ ಇದೆ. ಯಾಕೆ ಅಂದರೆ ಕಾರಣ ಇಷ್ಟೇ, ಅವರು ಕೂಡ ಪ್ರಪ್ರಥಮ ಬಾರಿಗೆ ಜೀ ಕನ್ನಡ ವಾಹಿನಿಯ ಸರಿಗಮಪ ಮುಖಾಂತರವಾಗಿ ನಮ್ಮೆಲ್ಲರಿಗೂ ಚಿರಪರಿಚಿತವಾಗಿದ್ದು, ಅಂದರೆ ಕನ್ನಡದಲ್ಲೇ ಅವ್ರು ಫಸ್ಟು ನಮ್ಮೆಲ್ಲರಿಗೂ ಚಿರಪರಿಚಿತ ಚಿರಪರಿಚಿತವಾಗಿದ್ದು. ಹಾಗಾಗಿ big Bigg Boss Kannada season ಟ್ವೆಲ್ಗೂ ಕೂಡ ಅವ್ರನ್ನ ಕರೆತರಬೇಕು ಅನ್ನೋದು ನಮ್ಮ ಬಿಗ್ ಬಾಸ್ ಟೀಮು ಆಯಿತಾ ಒಂದು ಪ್ಲ್ಯಾನ್ ಮಾಡ್ಕೊಂಡಿದೆ ಅನ್ನೋದು ಗೊತ್ತಾಗ್ತದೆ. ಯಾಕೆಂತಂದರೆ ಸಂಜಿತ್ ಶೆಟ್ಟಿ ಅವರು ಏನಾದರೂ ಬಿಗ್ ಬಾಸ್ ಟ್ವೆಲ್ಗೆ ಬಂದಿದ್ದೇ ಆದರೆ ಸಂಜಿತ್ ಸಾರಿ ಸಂಜಿತ್ ಹೆಗ್ಡೆ ಅವರಿಗೆ ತುಂಬಾ ಫ್ಯಾನ್ ಫಾಲೋಯಿಂಗ್ ಇದೆ. ಯಾಕೆಂದರೆ ಸಂಜಿತ್ ಹೆಗ್ಡೆ ಅಂತಂದರೆ ತುಂಬಾ ಮೆಲೋಡಿಯಾಗಿ ತುಂಬಾ ಸಾಂಗ್ಸ್ನ ಹಾಡಿದ್ದಾರೆ. ಹಾಗಾಗಿ ಅವರಿಗೆ ಸಂಜಿತ್ ಹೆಗ್ಡೆ ಅವರಿಗೆ ತುಂಬಾ ಫ್ಯಾನ್ಸ್ ಫಾಲೋಯಿಂಗ್ ಇದೆ. ಹಾಗಾಗಿ ಸಂಜಿತ್ ಹೆಗ್ಡೆ ಅವರು ಕೂಡ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೆ ಬರ್ತಿದ್ದಾರೆ ಅನ್ನೋದು ಗೊತ್ತಾಗ್ತಿದೆ. ಓಕೆ, ಈಗ ಮೂರನೇದು ಆಯ್ತಾ, ಪುಟ್ಟಕ್ಕನ ಮಕ್ಕಳು ನಿಮ್ಮೆಲ್ಲರಿಗೂ ಗೊತ್ತು ಆಯ್ತಾ. ಪುಟ್ಟಕ್ಕನ ಮಕ್ಕಳು ಯಾರಿಗೂ ಗೊತ್ತಿಲ್ಲ ಹೇಳಿ? ಜೀ ಕನ್ನಡ ವಾಹಿನಿಯಲ್ಲಿ ತುಂಬಾನೇ ಆಯ್ತಾ ಯಶಸ್ವಿಯಾಗಿ ಪ್ರಸಾರವಾದಂತಹ ಸೀರಿಯಲ್ಲು ನಮ್ಮ ಪುಟ್ಟಕ್ಕನ ಮಕ್ಕಳು. ಅದರಲ್ಲಿ ಆಯ್ತಾ ಕಂಟಿ ಪಾತ್ರ ಮಾಡಿದಂಥವ್ರು ಆಯ್ತಾ, ನಿಮ್ಮೆಲ್ಲರಿಗೂ ಗೊತ್ತು ಕಂಟಿ ಆಯ್ತಾ. ಅವರ ನಿಜವಾದ ಹೆಸರು ಧನುಷ್ ಅಂತೇಳಿ. ಕಂಟಿ ಮತ್ತೆ ಸಹನಾ, ಸಹನಾ ಅವರ ಹೆಸರು ಬಂದ್ಬಿಟ್ಟು ಸಂಜನಾ ಅಂತೇಳಿ. ಆ, ಕಂಟಿ ಮತ್ತು ಸಹನಾ ಅಂದ್ರೆ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ಅಲ್ಲಿ ಹೀರೋ ಹೀರೋಯಿನ್ ಆಗಿದ್ದಂತಹ ಕಂಟಿ ಮತ್ತು ಸಹನಾ, ಅದೇ ರೀತಿ ಅವರ ನಿಜವಾದ ಹೆಸರು ಧನುಷ್ ಮತ್ತು ಸಂಜನಾ, ಇವರು ಕೂಡ Bigg Boss Kannada season twelve ಅಲ್ಲಿ ಬರ್ತಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಯಾಕೆ ಅಂತಂದ್ರೆ ಇವರು ನಿಜವಾಗ್ಲೂ ಕೂಡ ಸ್ವಲ್ಪನೇ ಅವರಿಬ್ಬರ ಮಧ್ಯೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ಆ ಸೀರಿಯಲ್ನಿಂದ ಆಚೆ ಹೋದ್ರು ನಮ್ಮ ಸಂಜನಾ ಅವರು, ಅಂದ್ರೆ ಸ್ನೇಹ ಅವರು. ಮತ್ತು ಕೂಡ ಕತೆನ ಇನ್ನೊಂದು ಸ್ವಲ್ಪ ಚೇಂಜ್ ಮಾಡಿ ಆ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ನಡೀತಾ ಇತ್ತು. ಹಾಗಾಗಿ ನಿನ್ನೇನು ಮುಗಿಯುವ ಹಂತಕ್ಕೆ ಬಂದಿದೆ. ಹಾಗಾಗಿ ನಮ್ಮ ಕಂಟಿ ಮತ್ತು ಸಹನಾ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೆ ಬರ್ತಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಓಕೆ, ನಿಮಗೆ ಆಲ್ರೆಡಿ ಫೋರ್ ಕಂಟೆಸ್ಟೆಂಟ್ಗಳನ್ನ ನಾನು ಹೇಳಿದೆ. ನಿನ್ನ ಆಯ್ತಾ ಐದನೇ ಕಂಟೆಸ್ಟೆಂಟ್ ಆಯ್ತಾ, ಐದನೇ ಕಂಟೆಸ್ಟೆಂಟು ಯಾರಪ್ಪ ಅಂತ ನೋಡೋದಾದ್ರೆ ಟೆನ್ನಿಸ್ ಕೃಷ್ಣ ಅವರು ಕೂಡ ಬರ್ತಾರೆ ಅಂತ ಹೇಳಲಾಗ್ತಾ ಇದೆ. ಕಾರಣ ಇಷ್ಟೇನೆ, ತುಂಬ ಹಳೆಯ ಕಲಾವಿದ, ಅದಲ್ಲದೆ ತುಂಬ ಅಂದರೆ ಕಾಮಿಡಿಯನ್ ಅವರು, ತುಂಬ ವರ್ಷದಿಂದ ಇಂಡಸ್ಟ್ರಿಲಿ ಇದ್ದಾರೆ. ಅವರಿಗೂ ಕೂಡ ಒಂದು ಚಾನ್ಸನ್ನು ಕೊಡಬೇಕು ಅನ್ನೋದು ನಮ್ಮ ಕಲರ್ಸ್ ಕನ್ನಡ ವಾಹಿನಿಯ ಒಂದು ಆಸೆ. ಯಾಕೆಂದರೆ ಸುಮಾರು ಸರಿ ಇಂಟರ್ವ್ಯೂಗಳಲ್ಲಿ ಹೇಳಿದ್ದಾರೆ ಟೆನ್ನಿಸ್ ಕೃಷ್ಣ ಅವರು, ಅಂದರೆ ನಮ್ಗೆ ಯಾಕೆ ಆಪರ್ಚುನಿಟಿ ಕೊಟ್ಟಿಲ್ಲ, ಕೊಡ್ತಾ ಇಲ್ಲ ನೀವು, ಬಿಗ್ ಬಾಸಲ್ಲೂ ಕೂಡ ನಮ್ಗೆ ಆಪರ್ಚುನಿಟಿ ಕೊಡಿ, ನಾವೇನಕ್ಕೆ ಕಮ್ಮಿ, ನಾವು ಯಾರಿಗೆ ಕಮ್ಮಿ ಅನ್ನೋದನ್ನ ಟೆನ್ನಿಸ್ ಕೃಷ್ಣ ಅವರು ಹೇಳಿದ್ದಾರೆ. ಹಾಗಾಗಿ ಕಲರ್ಸ್ ಕನ್ನಡ ವಾಹಿನಿ ಟೆನಿಸ್ ಕೃಷ್ಣ ಅವ್ರನ್ನು ಕೂಡ ಈ ಸರಿ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೆ ಕರೆತರುವಂತ ಸಾಧ್ಯತೆ ಹೆಚ್ಚಾಗಿದೆ ಅಂತಾನೆ ಹೇಳ್ಬೋದು. ಓಕೆ, ಅದಾದ ನಂತರ ಆಯ್ತಾ ಇನ್ನೂ ಕೆಲವಷ್ಟು ಕಂಟೆಸ್ಟೆಂಟ್ಗಳೇನಿದ್ದಾರೆ ಸ್ನೇಹಿತರೆ, ಇವ್ರ ಹೆಸರುಗಳನ್ನ ಕೇಳಿದ್ರೆ ನೀವೇನೆ ಆಯ್ತಾ ಇವರೆಲ್ಲ ಬರ್ತಾರ ಬಿಗ್ ಬಾಸಿಗೆ ಅನ್ನೋದನ್ನು ನಿಮಗೆ ಒಂದ್ಸರಿ ಥಿಂಕ್ ಮಾಡ್ತೀರಾ. ನಾನು ಕೂಡ ಅದೇ ರೀತಿ ಥಿಂಕ್ ಮಾಡಿದ್ದೆ. ಯಾರಪ್ಪ ಅಂತ ನೋಡೋದಾದ್ರೆ ಆ ಜೀ ಕನ್ನಡ ವಾಹಿನಿಯಲ್ಲಿ ತುಂಬಾನೇ ಬೇಡಿಕೆ ಇರುವಂತಹ ನಟ ನಮ್ಮ ಗಿಲ್ಲಿ ನಟ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಈ ಗಿಲ್ಲಿ ನಟ ನಿಜವಾಗ್ಲೂ ಕೂಡ ತುಂಬಾನೇ ಫೇಮಸ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಇತ್ತೀಚಿನ ದಿನಗಳಲ್ಲಿ ಯಾವುದೇ ಶೋ ಅಲ್ಲಿ ನೋಡಿ ನಮ್ಮ ಗಿಲ್ಲಿ ನಟ ಇದ್ದೇ ಇರ್ತಾರೆ. ಗಿಲ್ಲಿ ನಟನ ಒಂದು ಎಂತ ಹೇಳೋದು, ಆ ಒಂದು ನಟನೆ ಇರ್ಬೋದು, ಆ ಪಂಚ್ ಇರ್ಬೋದು, ಆ ಇನ್ನೋಸೆಂಟ್ ನನಗಂತೂ ತುಂಬಾ ಇಷ್ಟ. ಗಿಲ್ಲಿ ನಟ ಬಿಗ್ ಬಾಸ್ ಅಲ್ಲಿಗೆ ಬಂದಿದ್ದೆ ಆದ್ರೆ ಸ್ನೇಹಿತರೆ, ಕೂತ್ರು ಪಂಚು ನಿಂತ್ರು ಪಂಚು ಆಯ್ತಾ, ಕೂತ್ರು ಕಾಮಿಡಿ ನಿಂತ್ರು comedy. Bigg Boss Kannada season eleven ಅಲ್ಲಿ ಆಯ್ತಾ ಹೇಗೆ ಕಾಮಿಡಿಗಳನ್ನ ಮಾಡ್ತಾ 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 ಆಯ್ತಾ ನಮ್ಮನ್ನ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿ ಇಡೋಕ್ಕೋಸ್ಕರವಾಗಿ ಈ ಲಾಯರ್ ಜಗದೀಶ್ ಅವರು ಅಂತ ಕರ್ಕೊಂಡು ಬಂದು ಏನೇನೋ ಕಾಂಟ್ರವರ್ಸಿ ಮಾಡಿ ಅವ್ರು ಆಚೆ ಹೋದ್ರು. ಆದರೆ ಗಿಲ್ಲಿ ನಮ್ಮ ನಟ ಇದನ್ನಲ್ಲ, ಕಾಂಟ್ರವರ್ಸಿ ಮಾಡೋ ಪರ್ಸನ್ ಅಲ್ಲ, ಕಾಮಿಡಿ ಮಾಡ್ತಾರೆ, ನಮಗೆ ಎಂಟರ್ಟೈನ್ಮೆಂಟ್ ಮಾಡ್ತಾರೆ, ಪಂಚ್ ಕೊಡ್ತಾರೆ ಆಯ್ತಾ. ನಮಗೊಂದು ನಮ್ಮನ್ನ ತುಂಬಾನೇ ಆಯ್ತಾ ಹೆಂಗೆ ಹೇಳೋದು, ಎಂಗೇಜ್ ಆಗಿ ನಮ್ಮನ್ನ ಇಡುವಂತಹ ಒಂದು ಬಿಗ್ ಬಾಸ್ ಕಂಟೆಸ್ಟೆಂಟ್ ಅದು ಯಾರಾದರೂ ಇದ್ರೆ ನಮಗೆ ಗಿಲ್ಲಿ ನಟ ಅಂತಾನೆ ಹೇಳ್ಬೋದು. ಗಿಲ್ಲಿ ನಟ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೆ ಬಂದಿದ್ದೆ ಆದ್ರೆ ಸ್ನೇಹಿತರೆ ಕಪ್ ಅಂತೂ ಗ್ಯಾರಂಟಿ. ಯಾಕೆಂದ್ರೆ ಗಿಲ್ಲಿ ನಟನಿಗೆ ಆ ಕಪ್ ಗೆಲ್ಲುವ ಸಾಮರ್ಥ್ಯ ಇದೆ. ಯಾಕೆಂದ್ರೆ ಎಲ್ಲರೊಟ್ಟಿಗೆ ಪ್ರೀತಿಯಿಂದ ಇರುವಂತಹ ಮನುಷ್ಯ ನಮ್ಮ ಗಿಲ್ಲಿ ನಟ. ಯಾಕೆಂದ್ರೆ ತುಂಬಾನೇ ಬಡತನದಿಂದ ಬಂದು ಆಯ್ತಾ ಜೀ ಕನ್ನಡ ವಾಹಿನಿಯಲ್ಲಿ ಬಂದ ಮೇಲೆ ಅವ್ರು ತುಂಬಾನೇ ಫೇಮಸ್ ಆಗಿದ್ದಾರೆ. ಎಲ್ಲ ಕಡೆ ನಮ್ಮ ಗಿಲ್ಲಿ ನಟಂದು ಪಂಚು ಓಡ್ತಾ ಇರುತ್ತೆ. ಇನ್ಕ್ಲೂಡಿಂಗ್ ನಮ್ಮ ಶಿವರಾಜ್ ಕುಮಾರ್ ಸರ್ ಅವರು ಕೂಡ ಬೆಂತಡ್ತಾ ಇರ್ತಾರೆ ಗಿಲ್ಲಿ ನಟನಿಗೆ, ಅಂದ್ರೆ ನೀನು ಸೂಪರ್ ಆಗಿ ಮಾಡ್ತೀಯ ಮಾಡು, ನೀನು ಹೀಗೆ ಇರು ಅಂತೇಳಿ. ಯಾಕೆಂದ್ರೆ ಗಿಲ್ಲಿ ನಟ ಅಂತಂದ್ರೆ ಒಂದ್ ಸ್ವಲ್ಪ ಅಮಾಯಕತೆ ಇದೆ, ಏನೇ ಮಾಡಿದ್ರು ಕೂಡ ಆಯ್ತಾ ಎಲ್ಲರೂ ನಗಿಸುವಂತಹ ಒಂದು ಗುಣ ನಮ್ಮ ಗಿಲ್ಲಿ ನಟಂದು. ಹಾಗಾಗಿ ಗಿಲ್ಲಿ ನಟ ಕೂಡ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ ಅಲ್ಲಿ ಬರ್ತಿದ್ದಾರೆ ಅನ್ನೋದು ಗೊತ್ತಾಗ್ತದೆ. ಅದಲ್ಲದೆ ಗಗನ ಮಹಾನಟಿ ಆಯ್ತಾ ಮೂಲಕ ನಮ್ಮೆಲ್ಲರಿಗೂ ಚಿರಪರಿಚಿತ ಆದ ಗಗನ ಈಗ ಏನು ಭರ್ಜರಿ ಬ್ಯಾಚುಲರ್ಸ್ ಅಲ್ಲಿ ಕೂಡ ಇದ್ದಾರೆ ನಮ್ಮ ಗಗನ ಅವರು. ಗಗನ್ ಅವರು ಕೂಡ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೆ ಬರ್ತಿದ್ದಾರೆ ಅನ್ನೋದು ಗೊತ್ತಾಗ್ತಿದೆ. ಗಗನ್ ಅವ್ರನ್ನ ತಗೊಳಕ್ಕೆ ಮೇನ್ ರೀಸನ್ ಏನ್ ಗೊತ್ತಾ, ಗಗನ ಅವರು ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ ಅಲ್ಲಿ ಇರೋದ್ರಿಂದ, ಅದೇ ರೀತಿ ಗಿಲ್ಲಿ ನಟ ಇರೋದ್ರಿಂದ ಇವರಿಬ್ಬರ ಒಂದು ಕ್ವಾಟ್ಲೆ ಕಾಮಿಡಿ ಇವೆಲ್ಲವೂ ಚೆನ್ನಾಗಿರ್ತವೆ ಅನ್ನೋದಕ್ಕೋಸ್ಕರವಾಗಿ ಒಂದು ಅಂದ್ರೆ ನಮ್ಮ ಗಿಲ್ಲಿ ನಟನಿಗೆ ಟಕ್ಕರ್ ಕೊಡಕ್ಕೆ ನಮ್ಮ ಗಗನ ಅವ್ರನ್ನು ಕೂಡ ಕರ್ತರ್ತಿದ್ದಾರೆ. ನಿಜವಾಗ್ಲೂ ಗಗನ ಮತ್ತು ಗಿಲ್ಲಿ ನಟ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ ಅಲ್ಲಿ ಇದ್ದಿದ್ದೇ ಆದ್ರೆ ಮಸ್ತ್ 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 ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಸೂಪರ್ ಆಗಿರುತ್ತೆ. ನೋಡುವಂತಹ ಪ್ರೇಕ್ಷಕರ ಪೈಸಾ ಉಸುಲ್ ಅಂತಾನೆ ಹೇಳ್ಬೋದು, ಸೂಪರ್ ಆಗಿರುತ್ತೆ. ಅದು ಹೇಗೆಂದ್ರೆ ಗಿಲ್ಲಿ ನಟ ಮತ್ತು ಗಗನ ಇವರ ಕಾಂಬಿನೇಷನ್ ಏನಾದ್ರು ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ ಅಲ್ಲಿ ಇದ್ರೆ ನಿಜವಾಗ್ಲೂ ಇವ್ರಿಬ್ಬರನ್ನು ಲಾಸ್ಟ್ ತನಕ ಇಟ್ಕೊಂಡ್ಬಿಡ್ತಾರೆ. ನಮ್ಮ ಬಿಗ್ ಬಾಸ್ ಟೀಮ್ ಏನ್ ಮಾಡ್ತಾರೆ ಗೊತ್ತಾ, ಲಾಸ್ಟ್ ತನಕ ಲಾಸ್ಟ್ ತನಕ ಇಟ್ಕೊಂಡ್ಬಿಡ್ತಾರೆ. ಯಾಕೆಂದ್ರೆ ಜನಗಳನ್ನ ಎಂಟರ್ಟೈನ್ಮೆಂಟ್ ಮಾಡುವಂತಹ ಕಂಟೆಸ್ಟೆಂಟ್ಗಳು ಬಿಗ್ ಬಾಸ್ ಮನೆ ಒಳಗಡೆ ಇದ್ದಾಗಲೇ ಪ್ರೇಕ್ಷಕರಿಗೆ ಬಿಗ್ ಬಾಸ್ ನೋಡೋಕೆ ಒಂದು ಕಿಕ್ ಬರೋದು, ಅಂದ್ರೆ ಒಂದು ಹ್ಯಾಪಿ ಫೀಲ್ ಆಗೋದು. ಹಾಗಾಗಿ ನಮ್ಮ ಗಿಲ್ಲಿ ನಟ ಗಗನ ನಿಜವಾಗ್ಲೂ ಕೂಡ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೆ ಬಂದಿದ್ದೆ ಆದ್ರೆ ನಾನೊಂದು ತುಂಬಾನೇ ಹ್ಯಾಪಿಯಾಗಿ ಫೀಲ್ ಮಾಡ್ತೀನಿ ಅಂತಾನೆ ಹೇಳ್ಬೋದು. ಅದಲ್ಲದೆ ಇನ್ನು ಕೆಲವಷ್ಟು ಕಂಟೆಸ್ಟೆಂಟ್ಗಳು ಏನಿದ್ದಾರೆ ಸ್ನೇಹಿತರೆ, ಅವ್ರ ಅವರಲ್ಲಿ ಆಯ್ತಾ ತುಂಬಾ ಜನ ಈ ಸರಿ ಒಳ್ಳೊಳ್ಳೆ ಕಂಟೆಸ್ಟೆಂಟ್ಗಳು ಬರಲ್ಲ ಬರಲ್ಲ ಅಂದವರೆಲ್ಲ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೆ ಬರ್ತಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಓಕೆ, ಇನ್ನೊಂದು ನ್ಯೂ ಫೇಸು ನಿಮ್ಮೆಲ್ಲರಿಗೂ, ಗೌರಿ ಸಿನಿಮಾ ನಿಮ್ಮೆಲ್ಲರಿಗೂ ಗೊತ್ತು ಆಯ್ತಾ. ಇಂದ್ರಜಿತ್ ಲಂಕೇಶ್ ಅವರ ಮಗ ಆಯ್ತಾ, ಇಂದ್ರಜಿತ್ ಲಂಕೇಶ್ ಅವರ ಮಗ ಗೌರಿ ಮೂವಿನ ನೋಡಿದ್ರು, ಗೌರಿ ಮೂವಿನ ಮಾಡಿದ್ರು ಆಯ್ತಾ ಸಾನಿಯಾ ಅಯ್ಯರ್ ಜೊತೆ ಫಸ್ಟ್ ಮೂವಿ ಅಂದ್ರೆ ಲಂಕೇಶ್ ಇಂದ್ರಜಿತ್ ಲಂಕೇಶ್ ಅವರ ಮಗನ ಫಸ್ಟ್ ಫಸ್ಟ್ ಮೂವಿ ಅದು ಗೌರಿ ಮೂವಿ. ಅಷ್ಟೇನು ಹೆಸರು ಮಾಡಲಿಲ್ಲ, ಅಷ್ಟೇನು ಹಿಟ್ಟಾಗಲಿಲ್ಲ. ಅವರಿಗೆ ಒಂದು ಬ್ರೇಕ್ ಬೇಕು, ಅವ್ರಿಗೆ ಒಂದು ಸ್ವಲ್ಪ ಪಾಪ್ಯುಲಾರಿಟಿ ಬೇಕು. ಯಾಕೆಂದರೆ ಫಸ್ಟ್ ಅವರು ಇಂದ್ರಜಿತ್ ಲಂಕೇಶ್ ಅವ್ರು ಗೊತ್ತಿತ್ತೋ ಬಿಟ್ಟರೆ ಇಂದ್ರಜಿತ್ ಲಂಕೇಶ್ ಅವರ ಮಗ ಅಷ್ಟಾಗಿ ಯಾರಿಗೂ ಗೊತ್ತಿರಲಿಲ್ಲ. ಹಾಗಾಗಿ ಇಂದ್ರಜಿತ್ ಲಂಕೇಶ್ ಅವರ ಮಗನಿಗೆ ಸ್ವಲ್ಪ ಪಾಪ್ಯುಲಾರಿಟಿ ಬೇಕು, ಸ್ವಲ್ಪ ಅಂದರೆ ಪ್ರೇಕ್ಷಕರಿಗೆ ಗೊತ್ತಾಗಬೇಕು. ಅಂದರೆ ಅವರ ಸಾಮ್ರಾಟ್ ಅಂತ ಕಾಣುತ್ತೆ ಅವ್ರ ಹೆಸರು, ಅವರ ಒಂದು ಟ್ಯಾಲೆಂಟ್ಸು ಮತ್ತು ಅವರು ಜನಪರಿಚಿತವಾಗಬೇಕು, ಅವಾಗಲೇ ಅವ್ರು ಏನೇ ಮಾಡಿದ್ರು ಹಿಟ್ಟಾಗೋದು. ಹಾಗಾಗಿ ಇಂದ್ರಜಿತ್ ಲಂಕೇಶ್ ಅವರ ಮಗ ಕೂಡ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೆ ಬರ್ತಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ನಾನು ಏನು ಹೇಳ್ತೀನಿ, ಎಲ್ಲರೂ ಕೂಡ ಸ್ವಲ್ಪ ಯಂಗಾಗಿರುವಂತಹ ಕಂಟೆಸ್ಟೆಂಟನ್ನೇ ಬಿಗ್ ಬಾಸ್ ಟ್ವೆಲ್ಗೆ ತಗೊಳ್ತಾ ಇದ್ದಾರೆ. ಇದು ನಿಜವಾಗ್ಲೂ ಕೂಡ ನೋಡುವಂತಹ ಪ್ರೇಕ್ಷಕರಿಗೆ ಒಂದು ಕ್ಯೂರಿಯಾಸಿಟಿ ಹುಟ್ಟಿಸುತ್ತೆ ಅಂತಲೇ ಹೇಳ್ಬೋದು. ಅದಲ್ಲದೆ ಈ ಸರಿ ಬರುವಂತಹ ಕಂಟೆಸ್ಟೆಂಟ್ಗಳು ಆಲ್ಮೋಸ್ಟ್ ಎಲ್ಲರೂ ಕೂಡ ಅನ್ಮ್ಯಾರಿಡ್ ಅಂತಾನೆ ಹೇಳ್ಬೋದು. ಮದುವೆ ಆದವರ ಸಂಖ್ಯೆ ಕಮ್ಮಿ, ಒಂದು ಒಬ್ಬರೋ ಇಬ್ರು ಅಷ್ಟೇ ಬರ್ಬೋದು, ನೀನು ಎಲ್ಲರೂ ಕೂಡ ಯೂತ್ಸೇ ಬರ್ತಾ ಇದ್ದಾರೆ. ಈಗ ನಾನು ಏನೇನು ಇವ್ರು ಯಾರ್ಯಾರು ಲೀಸ್ಟ್ ಹೇಳಿದ್ದೀನಲ್ಲ, ನಿಜವಾಗ್ಲೂ ಕೂಡ ಇವರೆಲ್ಲ ಬಿಗ್ ಬಾಸ್ ಮನೆಗೆ ಬಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ ಏನಿದೆ ನಿಜವಾಗ್ಲೂ ಸೂಪರ್ ಹಿಟ್ ಆಗುತ್ತೆ ಅನ್ನೋದು ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್. ನನಗೆ ಅದಲ್ಲದೆ ಗಿಲ್ಲಿ ನಟ ನಮ್ಮ ಕಿಚ್ಚ ಸುದೀಪ್ ಸರ್ ಅವರ ವೀಕೆಂಡಲ್ಲಿ ಆ ಕೆಮಿಸ್ಟ್ರಿನ ನಾನು ನೋಡಕ್ಕೆ ಕಾಯ್ತಾ ಇದ್ದೀನಿ. ಅಂದರೆ ಪಂಚು ಅಂದರೆ ನಮ್ ನಿಮ್ಮೆಲ್ಲರಿಗೂ ಗೊತ್ತು, ನಮ್ಮ ಕಿಚ್ಚ ಸುದೀಪ್ ಸರ್ ಅವರಿಗೆ ಯಾರಾದ್ರೂ ಅದರ ಪಂಚ್ ಕೊಡೋರು ಸಿಕ್ಕಿದ್ರೆ ಅವ್ರು ಬಿದ್ದು ಬಿದ್ದು ನಗ್ತಾರೆ. ಹಾಗಾಗಿ ಗಿಲ್ಲಿ ನಟ ಮತ್ತು ನಮ್ಮ ಕಿಚ್ಚ ಸುದೀಪ್ ಸರ್ ಅವರ ವೀಕೆಂಡ್ ಮೋಜು ಮಸ್ತಿ ಹೇಗಿರುತ್ತೆ ಅನ್ನೋದಕ್ಕೆ ನಾನಂತೂ ವೆಯ್ಟ್ ಮಾಡ್ತಾ ಇದ್ದೀನಿ. ಒಟ್ಟಾರೆ ಆಗಿ ಸ್ನೇಹಿತರೆ, ಈ ಸಾರಿ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ ಏನಿದೆ ನಿಮ್ಮೆಲ್ಲರಿಗೂ ಕೂಡ ಒಂಥರ ಹೆಂಗೆ ಹೇಳಿ ಆಯ್ತಾ, ರಸದೌತಣ ಅಂತಾನೆ ಹೇಳ್ಬೋದು, ಒಂಥರ ಬಾಡೂಟದ ಥರ ಎಲ್ಲದೂ ಇದೆ ಆಯ್ತಾ. ಹಾಡು, ಕುಣಿತ, ಸಂಗೀತ ಎಲ್ಲವೂ ಇದೆ ಆಯ್ತಾ. ಒಟ್ಟಾರೆಯಾಗಿ ನಾನು ಏನೇನು ಇವತ್ತು ಈ ಯಾವ್ಯಾವ ಕಂಟೆಸ್ಟೆಂಟ್ ಹೇಳಿದ್ದೀನಿ ಇವರೆಲ್ಲರೂ ಕೂಡ ಏಯ್ಟಿ ಪರ್ಸೆಂಟ್ ಬರುವ ಸಾಧ್ಯತೆ ಇದೆ ಅಂತ ಗೊತ್ತಾಗ್ತಾ ಇದೆ. ಗಿಲ್ಲಿ ನಟ ಗಗನ, ಅದೇ ರೀತಿ ಇಂದ್ರಜಿತ್ ಲಂಕೇಶ್ ಅವರ ಮಗ, ಅದೇ ರೀತಿ ಎಸ್ ನಾರಾಯಣ್ ಅವರ ಮಗ ಆಯ್ತಾ, ಅದೇ ರೀತಿ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನ ಹೀರೋ ಹೀರೋಯಿನ್ನು ಅಂದರೆ ಕಂಟಿ ಮತ್ತು ಸ್ನೇಹ, ಇವರು ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಬರುವ ಸಾಧ್ಯತೆಗಳು ಇದೆ ಅನ್ನೋದು ನಮಗೆ ಗೊತ್ತಾಗ್ತಾ ಇದೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಅದೇ ರೀತಿ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ ಬಗ್ಗೆ ಹೆಚ್ಚಿನ ಮಾಹಿತಿಗಳು ಬೇಕು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೀನಿ. ಬಾಯ್.